Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಕೊಲೆ ಆರೋಪಿ ದರ್ಶನ್ಗೆ ಡಬಲ್ ಶಾಕ್ ಎದುರಾಗಿದೆ. ಹೆಚ್ಚುವರಿ ಹಾಸಿಗೆ ದಿಂಬನ್ನ ಕೇಳಿದ್ದ ದರ್ಶನ್ಗೆ ನಿರಾಸೆ ಆಗ್ಬಿಟ್ಟಿದೆ. ಆರೋಪಿ ದರ್ಶನ್ಗೆ ತಿಂಗಳಿಗೊಮ್ಮೆ ಬಟ್ಟೆ, ಚಾದರ ಕ್ವಾರಂಟೈನ್ ಸೆಲ್ನಿಂದ ಬೇರೆ ಸೆಲ್ಗೆ ಶಿಫ್ಟ್ ಜೈಲಾಧಿಕಾರಿಗಳಿಗೆ ಅವಕಾಶವನ್ನ ಕೊಟ್ಟಿದೆ ಕೋರ್ಟ್. ನೋಡಿ, ನಿಮಗೇನ್ ಅನ್ಸುತ್ತೆ ಅದನ್ನ ಮಾಡಿ. ಶಿಫ್ಟ್ ಮಾಡ್ಬೇಕಾ, ದಿಂಬು ಕೊಡ್ಬೇಕಾ, ಚಾದರ ಕೊಡ್ಬೇಕಾ, ನಿಮಗೇನ್ ಅನ್ಸುತ್ತೋ ಅದನ್ನ ಮಾಡಿ ಅಂತ ಜೈಲಾಧಿಕಾರಿಗಳಿಗೆ ಅವಕಾಶವನ್ನ ಕೊಟ್ಟಿರುವಂತದ್ದು ಕೋರ್ಟ್. ಯಾಕಂದ್ರೆ darshan ಈ ಹಿಂದೆ ಆರೋಪ ಮಾಡಿದ್ದು ಪೊಲೀಸ್ ಅಧಿಕಾರಿಗಳ ಮೇಲೇನೆ, ಜೈಲಾಧಿಕಾರಿಗಳ ಮೇಲೇನೆ. ಬೇಕು ಅಂತ ನನ್ನನ್ನು ಟಾರ್ಗೆಟ್ ಮಾಡ್ಬಿಟ್ಟಿದ್ದಾರೆ, ನನಗೆ ಯಾವುದೇ ವ್ಯವಸ್ಥೆ ಇಲ್ಲ ಅಂತ. ಸೊ ಆ ಕಾರಣಕ್ಕಾಗಿ darshan ಕೋರ್ಟ್ನಲ್ಲಿ ಏನ್ ಕೇಳ್ಕೊಂಡ್ರು ಅಂದ್ರೆ, ನೀವೇ ಬಂದು ಒಂದ್ಸತಿ ನೋಡಿ ನನ್ನ ಪರಿಸ್ಥಿತಿ ಹೀನಾಯವಾಗಿದೆ ಅನ್ನೋದನ್ನ ಅಂತ ಹೇಳಿದ್ರು. ವೀಕ್ಷಣೆಗೆ ಅಂತ ಹೋದವರು ವಾಪಸ್ ಬಂದು ರಿಪೋರ್ಟ್ ಕೊಟ್ಟಿದ್ದು, ಎಲ್ರಿಗೂ ಏನ್ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೋ ಅದನ್ನೇ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಜೈಲಿನಲ್ಲಿ ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯೋ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕೆ ಏನೇನೋ ಮಾಡ್ಲಿಕ್ಕಾಗಲ್ಲ ಅನ್ನುವಂಥದ್ದು ವಾದ ಏನಿತ್ತೋ ಅದನ್ನೇ ವಿವರವಾಗಿ ತಿಳಿಸಲಾಗಿತ್ತು. ಸೊ ಬಹಳ ಆ ನಿರೀಕ್ಷೆಯನ್ನು ಇಟ್ಕೊಂಡು ಕಾಯ್ತಾ ಇದ್ದಂತ ದರ್ಶನ್ಗೆ ಇದೀಗ ನಿರಾಸೆ ಆಗ್ಬಿಟ್ಟಿದೆ. ಬೇರೆ ಸೆಲ್ಗೆ ಶಿಫ್ಟ್ ಮಾಡೋದಾಗಿರ್ಲಿ ಅಥವಾ ಹಾಸಿಗೆ ದಿಂಬು ಇದನ್ನ ಕೊಡೋ ವಿಚಾರ ಆಗಿರ್ಬೋದು, ಜೈಲಾಧಿಕಾರಿಗಳಿಗೆ ಅವಕಾಶವನ್ನ ಕೊಟ್ಟಿರೋದು ಕೋರ್ಟು. ಇದರಿಂದ ದರ್ಶನ್ಗೆ ಹಿನ್ನಡೆ ಆಗಿದೆ. ಅಕ್ಟೋಬರ್ ಮೂವತ್ತೊಂದಕ್ಕೆ ದೋಷಾರೋಪ ನಿಗದಿಗೆ ಸೂಚನೆಯನ್ನ ನೀಡಲಾಗಿದೆ. ಅಕ್ಟೋಬರ್ ಮೂವತ್ತ ಒಂದಕ್ಕೆ ದೋಷಾರೋಪ ನಿಗದಿಗೆ ಕೂಡ ಇದೇ ಸಂದರ್ಭದಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಈ ಮುಖಾಂತರವಾಗಿ ಡಬಲ್ ಶಾಕ್ ಎದುರಾಗಿರೋದು. ನಿರೀಕ್ಷೆ ಇಟ್ಕೊಂಡಿದ್ರು ಕಾನೂನು ಹೋರಾಟವನ್ನ ಮಾಡ್ತೀನಿ, ನಾನು ಏನ್ ಕೇಳ್ತೀನೋ ಅದು ಸಿಗತ್ತೆ ಅಂತ. ಆದ್ರೆ ಅದ್ ಹಂಗಾಗಿಲ್ಲ. ಯಾಕೆ ಅಂತಂದ್ರೆ ಜೈಲಾಧಿಕಾರಿಗಳು ಎಲ್ಲದಕ್ಕೂ ಕೂಡ ಉತ್ತರ ಕೊಟ್ಟಿದ್ರು. ಯಾಕೆ ನಾವು ಹಾಸಿಗೆ ದಿಂಬು ವ್ಯವಸ್ಥೆಯಲ್ಲಿ ಕೊಡ್ತಾ ಇಲ್ಲ ಅವ್ರು ಕೇಳಿದ ಎಕ್ಸ್ಟ್ರಾ ಅಂತಂದ್ರೆ, ಇಡೀ ಜೈಲಲ್ಲಿ ಇರೋದು ಒಂದೇ ವ್ಯವಸ್ಥೆ. ಅದು ವಿಚಾರಣಾಧೀನ ಕೈದಿ ಆಗಿರ್ಬೋದು ಅಥವಾ ಕೈದಿ ಆಗಿರ್ಬೋದು, ಆರೋಪಿ ಆಗಿರ್ಬೋದು, ಅಪರಾಧಿ ಆಗಿರ್ಬೋದು. ಜೈಲಿನ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮೇಲೆ ಅವ್ರಿಗೆ ಏನಿರುತ್ತೋ ಅದನ್ನ ಕೊಡ್ಬೇಕಾಗಿದೆ, ಅದನ್ನ ಕೊಟ್ಟಿದ್ದೀವಿ ಅಷ್ಟೇನೆ ಅಂತ ಹೇಳಿದ್ರು. ವಾಕಿಂಗ್ ಮಾಡೋ ವಿಚಾರದಲ್ಲಿ ಅಕ್ಕಪಕ್ಕದಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದೆ, ಇವ್ರು ಸೆಲೆಬ್ರಿಟಿ ಬೇರೆ, ವಾಕಿಂಗ್ ಮಾಡಿದ್ರೆ ಫೋಟೋ ತೆಗಿತಾರೆ, ಕಿರ್ಚಾಡ್ತಾರೆ, ಸಮಸ್ಯೆ ಆಗತ್ತೆ, ಹಂಗಾಗಿ ವಾಕಿಂಗ್ ಮಾಡೋದಕ್ಕೆ ಬಿಡ್ತಿಲ್ಲ ಅಂತ ಹೇಳಿದ್ರು. ಸೊ ಅದೆಲ್ಲವೂ ಆಲಿಸಿದಂತ ಕೋರ್ಟ್ ಇದೀಗ ಪೊಲೀಸ್ ಅಧಿಕಾರಿಗಳಿಗೆ, ಜೈಲಾಧಿಕಾರಿಗಳಿಗೆ ಅದೇನ್ ನೋಡಿ ನಿಮ್ದೇ ಡಿಸಿಷನ್ ಅಂತ ಹೇಳಿದ್ದಾರೆ. ನ್ಯಾಯಾಧೀಶರ ಮುಂದೆ ಕೊಲೆ ಆರೋಪಿಗಳು ಹಾಜರಾಗಿರೋದು. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ darshan ಸೇರಿದಂತೆ ಆರು ಆರೋಪಿಗಳು ಹಾಜರಾಗಿದ್ದಾರೆ. ಉಳಿದ ಆರೋಪಿಗಳು ನೇರವಾಗಿ ನ್ಯಾಯಾಧೀಶರ ಮುಂದೆ ಹಾಜರಾಗಲಿದ್ದಾರೆ. ತನ್ನ ಎರಡೂ ಕೈಗಳನ್ನ ಹಿಂದಕ್ಕೆ ಕಟ್ಕೊಂಡು ನಿಂತಿರುವ darshan ಪ್ರತಿ ಬಾರಿ ವಿಚಾರಣೆ ವೇಳೆ ಕುಂಕುಮ ಇಟ್ಕೊಂಡು ಹಾಜರಾಗ್ತಾ ಇದ್ದಾರೆ. ಇವತ್ತು ಕೂಡ ಹಾಗೇನೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ darshan ಸೇರಿ ಆರು ಆರೋಪಿಗಳು ಹಾಜರಾಗಿದ್ದಾರೆ. ಉಳಿದ ಆರೋಪಿಗಳು ನೇರವಾಗಿ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. ತನ್ನ ಎರಡು ಕೈಗಳನ್ನ ಹಿಂದಕ್ಕೆ ಕಟ್ಕೊಂಡು darshan ನಿಂತಿದ್ದಾರೆ. ಇತ್ತೀಚೆಗೆ ದೇವರ ಮೇಲೆ ಒಲವು ಬಂದಂಗೆ ಕಾಣಿಸ್ತಾ ಇದೆ. ಯಾರು ಇಲ್ಲ ಆಚೆ ಈಚೆ ಸೇವೆ ಮಾಡ್ಲಿಕ್ಕೆ ಅಂತ, ಬಾಸ್ ಅಂತ ಕೂಗ್ಲಿಕ್ಕೆ ಅಂತ ಯಾರು ಇಲ್ಲ. ಸೊ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇರೋದ್ರಲ್ಲಿ ನೆಮ್ಮದಿ ಕಂಡ್ಕೊಳ್ಬೇಕು. ಯಾವ್ದ್ರಲ್ಲಿ ನೆಮ್ಮದಿ ಕಂಡ್ಕೊಳ್ಳೋದು? ಕೊನೆಯದಾಗಿ ದೇವರ ಮೊರೆ ಹೋಗೋದು. ಸೊ ಇಲ್ಲಿ darshan ಕೂಡ ಅದನ್ನೇ ಮಾಡ್ದಂಗಿದೆ, ಕುಂಕುಮ ಇಟ್ಕೊಂಡೆ ಹಾಜರಾಗ್ತಾ ಇರೋದು. ಇವಾಗ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, darshanಗೆ ಡಬಲ್ ಶಾಕ್ ಇದು. ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಅಂತ ಹೋದವರಿಗೆ ಒಂದ್ ರೀತಿಲಿ ಹಿನ್ನಡೆ ಆಗಿದೆ. ಇವತ್ತಿನ ಬೆಳವಣಿಗೆ ಸಂತೋಷ್?
ನೀತಿ ಇವತ್ತೇನು darshan ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಕೋರಿ ಅರ್ಜಿಯನ್ನು ಹಾಕೊಂಡಿದ್ದು, ಅದರ ಜೊತೆಗೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಟ್ರಯಲ್ ಶುರು ಮಾಡ್ಲಿಕ್ಕೆ ಅಲ್ಲಿ ತಡ ಮಾಡ್ತಿದ್ದಾರೆ ಅಂತ ಎಸ್ ಪಿ ಪಿ ಅವರು ಕೂಡ ಒಂದು ಮೆಮೊ ಹಾಕೊಂಡಿದ್ರು. ಎರಡು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅರ್ಜಿಯನ್ನು ವಿಚಾರಣೆಯನ್ನ ಈಗಾಗಲೇ ಕೋರ್ಟ್ ಮಾಡಿರುವಂತದ್ದು. ಅದರಲ್ಲಿ ಮೊದಲು ಎಲ್ಲ ಆರೋಪಿಗಳಂದ್ರೆ pavithra gowda ಸೇರಿದಂತೆ darshan, ಪವಿತ್ರ, ದೀಪಕ್, ಜಗದೀಶ್ ಇವರು ಆರು ಜನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾದ್ರು. darshan ಕೂಡ ಅದರಲ್ಲಿ ಹಾಜರಾಗಿದ್ರು. ಎಂದಿನಂತೆ ಹಿಂದೆ ಕೈ ಕಟ್ಕೊಂಡು ನಿಂತ್ಕೊಂಡಿದ್ರು. ಸೊ ಅದ್ರ ಜೊತೆಗೆ ಉಳಿದ ಆರೋಪಿಗಳು ನೇರವಾಗಿ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ರು. ಸೊ ಹಾಜರಾದ ಸಂದರ್ಭದಲ್ಲಿ ಐದನೇ ಆರೋಪಿ ಏನು ನಂದೀಶ್ ಡಿಸ್ಚಾರ್ಜ್ ಅರ್ಜಿಯನ್ನು ಹಾಕೊಂಡಿದ್ರು. ಅಂದ್ರೆ ಇಡೀ ಪ್ರಕರಣದಿಂದ ನಾನು ಕೈ ಬಿಡಬೇಕು, ನನಗೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಆ ಮೊದಲ ಅರ್ಜಿಯನ್ನ ಏನು ನ್ಯಾಯಾಲಯ ವಜಾ ಮಾಡುತ್ತೆ. ಇದಾದ ನಂತರ ಇನ್ನ darshan ಆದೇಶ ಏನಿತ್ತು ಅಂದ್ರೆ ಅವರ ಬೇಡಿಕೆ ಏನಿತ್ತು ಹಾಸಿಗೆ ಮತ್ತು ದಿಂಬು ಸಂಬಂಧಪಟ್ಟಾಗೆ ಅದರ ಅರ್ಜಿಯನ್ನು ಕೂಡ ಮಾಡಿದಂತ ಆ ವಿಚಾರಣೆ ನಡೆಸಿದಂತ ಕೋರ್ಟ್ ತಿಂಗಳಿಗೊಮ್ಮೆ ಬಟ್ಟೆ ಮತ್ತು ಚಾದರವನ್ನು ಒದಗಿಸ್ಲಿಕ್ಕೆ ಸೂಚನೆ ಮಾಡಿರುವಂತದ್ದು. ಸಾಧ್ಯವಾದ್ರೆ ನಿಮ್ಗೆ ಅವಕಾಶಗಳಿದ್ರೆ ಇದನ್ನ ಬೇರೆ ಸೆಲ್ ಅಂದ್ರೆ ಈಗಾಗಲೇ ಕ್ವಾರಂಟೈನ್ ಸೆಲ್ ಅಲ್ಲಿ ಇಡ್ಲಾಗಿದೆ ಅಂತ ಹೇಳಲಾಗ್ತದೆ. ಹಾಗಾಗಿ ಬೇರೆ ಸೆಲ್ಗೆ ನಿಮ್ಗೆ ಕಾನೂನಡಿಯಲ್ಲಿ ಮಾಡ್ಲಿಕ್ಕೆ ಅವಕಾಶಗಳಿದ್ರೆ ನೀವು ಮಾಡಬಹುದು ಅಂತಲೂ ಕೂಡ ಸೂಚಿಸಿರುವಂತದ್ದು. ಅದರ ಜೊತೆಗೆ ಇನ್ನ ಮೆಮೊ ಏನ್ ಹಾಕೊಂಡಿದ್ರು ಅಂದ್ರೆ ಆದಷ್ಟು ಬೇಗ ಟ್ರಯಲ್ ಅನ್ನ ಚಾರ್ಜ್ ಫ್ರೇಮ್ ಅನ್ನ ಮಾಡ್ಬೇಕು. ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಕೂಡ ಆದಷ್ಟು ಬೇಗ ಚಾರ್ಜ್ ಅನ್ನ ಶುರು ಮಾಡ್ಬೇಕು, ಅಂದ್ರೆ ಟ್ರಯಲ್ ಅನ್ನ ಆರಂಭ ಮಾಡ್ಬೇಕು ಅಂತ ಹೇಳಿ ಸೂಚನೆ ಮಾಡಿತ್ತು. darshan ಮತ್ತು ಇತರ ಆರೋಪಿಗಳ ಒಂದು ಆ ಜಾಮೀನನ್ನ ರದ್ದು ಮಾಡಿದಂತ ಸಂದರ್ಭದಲ್ಲಿ ಸೂಚಿಸಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಡಿಲೇ ಆಗ್ತದೆ ಟ್ರಯಲ್ಗೆ ಅಂತ, ಅಂದ್ರೆ ಅದಕ್ಕೂ ಕೂಡ ಮೆಮೊವನ್ನು ಹಾಕೊಂಡಿದ್ರು. ಯಾಕಂತ ಹೇಳಿದ್ರೆ ಡಿಸ್ಚಾರ್ಜ್ ಅನ್ನ ಮಾಡಿ ಅಂತೇಳಿ ಒಬ್ಬೊಬ್ರು ಒಂದೊಂದು ಬಾರಿ ಅರ್ಜಿಯನ್ನ ಹಾಕೊಳ್ಳೋ ಬದಲು ಎಲ್ಲರೂ ಕೂಡ ಒಂದೇ ಬಾರಿ ಏಕಕಾಲಕ್ಕೆ ಹಾಕೊಳ್ಬೋದಿತ್ತು. ಇದು ಏಕಂತ ಉದ್ದೇಶಪೂರ್ವಕವಾಗಿ ಪ್ರಕರಣದ ಟ್ರಯಲ್ ಆರಂಭವಾಗಬಾರ್ದು ಅಂತ ಹೇಳಿ ಇವರು ಅರ್ಜಿಯನ್ನ ಹಾಕೊಳ್ತಾ ಇದ್ರು ಅಂತ ಆರೋಪಿಸಿ ಎಸ್ ಪಿ ಪಿ ಅವರು ಮೆಮೊವನ್ನು ಕೂಡ ಹಾಕೊಂಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ಟೋಬರ್ ಮೂವತ್ತೊಂಬತ್ತಕ್ಕೆ ಅರ್ಜಿಯ ವಿಚಾರಣೆಯನ್ನ ಕೋರ್ಟ್ ನಿಗದಿಪಡಿಸಿರುವಂತದ್ದು. ಒಟ್ಟಾರೆ darshanಗೆ ಎಲ್ಲ ಒಂದ್ ಕಡೆ ಮತ್ತು ಕೂಡ ಅವರ ಹಾಸಿಗೆ ಮತ್ತು ದಿಂಬು ಇತರ ಬೇಡಿಕೆಗಳೇನಿತ್ತು ಅವೆಲ್ಲವೂ ಕೂಡ ಆ, ಬೇಡಿಕೆಯನ್ನು ಹಾಕಿದಂತ ಅರ್ಜಿಯಲ್ಲಿ ಅವ್ರಿಗೆ ಮತ್ತೊಮ್ಮೆ ಹಿನ್ನಡೆ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಕೊಡಬೇಕಾಗಿದಂತ ತಿಂಗಳಿಗೊಮ್ಮೆ ಅದನ್ನ ಕಂಟಿನ್ಯೂಸ್ ಕನಿಷ್ಠ ಸೌಲಭ್ಯಗಳು ಅಂತ ನಾವೇನ್ ಹೇಳ್ತೀವಿ, ಆ ಕನಿಷ್ಠ ಸೌಲಭ್ಯಗಳನ್ನು ಈಗಾಗಲೇ ನ್ಯಾಯಾಲಯ ಕೊಡ್ಲಿಕ್ಕೆ ಸೂಚಿಸಿತ್ತು. ಅದ್ರ ಜೊತೆಗೆ ಜೈಲು ಅಧಿಕಾರಿಗಳು ಕೊಡ್ತಾ ಇರುವಂತದ್ದು. ಹೆಚ್ಚುವರಿಯಾಗಿ ಕೇಳಿದಂತಹ ಒಂದು ಬೇಡಿಕೆ ವಸ್ತುಗಳೇನಿತ್ತು ಇವರು ಅದನ್ನ ಕೊಡ್ಲಿಕ್ಕೆ ತೆಗೆದುಕೊಳ್ಳುವಲ್ಲಿ ಮತ್ತೆ darshanಗೆ ಹಿನ್ನಡೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.